ನೌಕರರ ಭವನ ಮಾಮೂಲಿ ಅದೇ ಹಾಸ್ಪಿಟಲ್ ಮುಂದೆ.
ಸರ್ಕಾರಿ ನೌಕರರ ಭವನದಲ್ಲೇ
ಹಳೆ ಹಾಸ್ಪಿಟಲ್.
ಎಷ್ಟೊತ್ತಿಗಿರುತ್ತೆ, ಏನು?
11 ಗಂಟೆಗೆ.
ಆಮೇಲೆ ಈಗ ಸರ್ಕಾರ ನಗದು ರಹಿತ ಬಿಲ್ನ, ನಗದು ರಹಿತ ಆರೋಗ್ಯ ಬಿಲ್ ಅದು ಬಂದಿದೆ, ನಿಮಗೆ ಎಕ್ಸ್ಟೆಂಡ್ ಮಾಡ್ತಾರಾ, ಮಾಡಬೇಕಾ, ಅದ್ರ ಬಗ್ಗೆ
ಹಾಂ, ಅದು ನಮಗೆ ಎಕ್ಸ್ಟೆಂಡ್ ಆಗಿದೆಯೋ ಅದು
ಹೋರಾಟದಲ್ಲಿದ್ದೀವಿ.
ಹೋರಾಟದಲ್ಲಿ ಪ್ರಯತ್ನ.
ಅಲ್ಲ, ನಮ್ಮ ಅಧ್ಯಕ್ಷರಿಗೆ ಇವತ್ತು ಫೋನ್ ಮಾಡ್ತೀನಿ ನಾನು, ಭೈರಪ್ಪನವ್ರಿಗೆ.
ಭೈರಪ್ಪನವ್ರಿಗೆ.
ಅದು ಬಂದಿರೋದು ತುಂಬ ಸಂತೋಷ, ನಮಗೆ ಕೊಡಲೇಬೇಕು ಅಂತ. ಈಗಾಗಲೇ ಸರ್ಕಾರದ ಕಾರ್ಯದರ್ಶಿಗಳು ಆಗಿರುವಂಥವ್ರಿಗೆ ನಾವು ಅದನ್ನು ತಿಳಿಸಿದ್ದೀವಿ ಮೊನ್ನೆ ಮೀಟಿಂಗಲ್ಲಿ.
ಈಗ ಆರೋಗ್ಯ ಸಂಜೀವನಿ ನಿವೃತ್ತ ನೌಕರರಿಗೆ ಇಲ್ವಾ?
ಇಲ್ಲ ಸರ್,
ಇಲ್ಲ, ಈಗಿಲ್ಲ.
ಇವಾಗಿಲ್ಲ, ಮುಂದೆ ಮಾಡಬೇಕು ಅಂತ.
ಸದ್ಯಕ್ಕಿಲ್ಲ.
ಈಗ ಅಕ್ಟೋಬರ್ 1ರಿಂದ ಕೊಡ್ತಾ ಇದ್ದಾರೆ ಅವರಿಗೆ.
ಸರ್ಕಾರಿ ಮಟ್ಟದಲ್ಲಿ ಪ್ರೋಗ್ರೆಸ್ ಆಗ್ತಾ ಇದೆ,
ನಿಮ್ಮ ಒತ್ತಾಯ ಇದೆ ಸರ್ಕಾರ.
ಇಲ್ಲ, ಶಾಲಿನಿ ರಜನೀಶ್ ಅವರು ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ದಾರೆ. ಬಟ್ ನೌಕರರ
ಶಾಲಿನಿ ರಜನೀಶ್ ಅವರು
ಪ್ರಕಟಣೆ ಆಗಬೇಕು.
ವಂತಿಗೆ ಏನು ಅನ್ನೋದನ್ನು ಡಿಸೈಡ್ ಮಾಡಬೇಕಂತೆ. ಅದಕ್ಕೆ ನಮ್ಮವರೆಲ್ಲ ಒಪ್ಕೊಂಡು ಒಪ್ಪಿಗೆ ಕೊಡಬೇಕು ರಾಜ್ಯಾಧ್ಯಕ್ಷರಿಗೆ. ಕೊಟ್ಟ ಮೇಲೆ ನಮ್ಮ ವಂತಿಗೆ ಸ್ವಲ್ಪ ಕಡಿಮೆ ಕೊಡಬೇಕು, ಅವ್ರು ಸ್ವಲ್ಪ ಕೊಡಬೇಕು ಅನ್ನೋ ಮನೋಭಾವದಲ್ಲಿ.
ಭಾಳ ಸಂತೋಷ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಇದುವರೆಗೂ ನೀವು ತುಂಬ ಪ್ರೋತ್ಸಾಹ ಕೊಟ್ಟಿದ್ದೀರಿ. ಇಲ್ಲದೇ ಇದ್ದರೆ ನಮ್ಮ ಒಂದು ಸಂಘ ಯಶಸ್ವಿಯಾಗಿ ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಬಹಳ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ನಾನು ಒಂದು ಸುಮಾರು 9 ವರ್ಷಗಳಿಂದ ಜಿಲ್ಲಾಧ್ಯಕ್ಷನಾಗಿದ್ದೇನೆ. ಕಾರ್ಯಕ್ರಮಗಳು ನಮ್ಮ ಸಹಕಾರದಿಂದ, ನಮ್ಮ ಕಾರ್ಯದರ್ಶಿ ಆಗಿರ್ಬೋದು, ಖಜಾಂಚಿ ಆಗಿರ್ಬೋದು, ಇವರೆಲ್ಲರ ಭಾಳ ಉತ್ಸಾಹವನ್ನು ಈ ನಡುವೆ ಬೆಳೆಸ್ಕೊಂಡಿದ್ದಾರೆ. ಅವರು ಕೂಡ ನನಗಿಂತ ಹಿರಿಯರವರು, ತಿರುಮಳಪ್ಪ ಮತ್ತು ಶ್ರೀನಿವಾಸ ರೆಡ್ಡಿ ಅವರು. ಭಾಳ ಉತ್ಸಾಹದಿಂದ ನಮ್ಮ ಕಾರ್ಯಕ್ರಮ ಈ ಇತ್ತೀಚೆಗೆ ನಡೀತಾ ಇದೆ. ನಿಮಗೆಲ್ರಿಗೂ ಗೊತ್ತಿದೆ, ಡಾಕ್ಟರ್ ಆಂಜನಪ್ಪ ಅವ್ರನ್ನ ಕರೆಸಿದ್ವಿ ನಾವು. ಅವಾಗ ನೀವೆಲ್ಲ ಬಹಳ ಬಂದು ನಂತರ ದಿನಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಎಲ್ಲನೂ ನೀವು ಪ್ರಕಟ ಮಾಡಿದ್ದೀರಾ. ನಿಮ್ಗೆ ತುಂಬ ಆಭಾರಿಯಾಗಿದ್ದೇನೆ. ಇದೊಂದು ಸೇವೆ ಅಂತ ಪರಿಗಣಿಸಿದ್ದೀನಿ ನಾನು. ನನಗಂತೂ ನಮ್ಮ ತಂದೆ ತಾಯಿಗಳ ಸೇವೆ ಮಾಡೋ ಭಾಗ್ಯ ಸಿಗಲಿಲ್ಲ, ಅವರು ಭಾಳ ಚಿಕ್ಕ ವಯಸ್ಸಲ್ಲೇ ತೀರೋರು. ಅದಕ್ಕೋಸ್ಕರ ಹಿರಿಯ ನಾಗರಿಕರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ನಾನು ಅಧ್ಯಕ್ಷನಾಗಿ ಒಪ್ಪಿಕೊಂಡೆ. ಅಂದಿನಿಂದ ಹಿರಿಯ ನಾಗರಿಕರ ಅವಶ್ಯಕವಾಗಿ ಬೇಕಾಗಿರುವಂಥದ್ದು ಆರೋಗ್ಯ ಅಂತ ಒಂದು ಸುಮಾರು ಒಂದು 3.5 ವರ್ಷಗಳಿಂದ ಪ್ರತಿ ಡಾಕ್ಟರ್ನ ಕರೆಸಿ, ರಿಪಿಟೇಷನ್ ಇಲ್ಲದೆ ಬೇರೆ ಬೇರೆ ಡಾಕ್ಟರ್ಸು ಬಂದಿರೋವಂಥದ್ದು ಸುಮಾರು ಒಂದು 38 ಡಾಕ್ಟರ್ಸ್ ಈಗಾಗಲೇ ಬಂದಿದ್ದಾರೆ. ಆಂಜನಪ್ಪ ಅವ್ರನ್ನ ಸೇರಿಸ್ಕೊಂಡು ಬಂದು ಆರೋಗ್ಯ ಸಲಹೆಗಳನ್ನು ಕೊಡ್ತಾರೆ, ಪ್ಲಸ್ ಫೋನ್ ನಂಬರ್ಸ್ ಕೊಡ್ತಾರೆ. ಏನಾದರೂ ಅವ್ರಿಗೆ ಬೇಕಾಗಿದ್ದರೆ ಅಲ್ಲಿ ಹೋಗಿ ಸಲಹೆ ಪಡಿಬೋದು. ಕೆಲವರು ಫ್ರೀಯಾಗೂ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಬಹಳಷ್ಟು ಖುಷಿ ತರುವಂತಹ ಒಂದು ಕಾರ್ಯಕ್ರಮನ ಮಾಹೆಗೊಮ್ಮೆ ಆರೋಗ್ಯ ಸಲಹೆ ಇದರ ಅಡಿಯಲ್ಲಿ ಮಾಡಿಕೊಂಡು ಬರ್ತಾ ಇದ್ದೀವಿ ನಾವು.
ಈಗ ಬಹಳ ಸಂತೋಷ ಅಂದರೆ ನಮ್ಮ KM Reddappa ಅಂತ ನಮ್ಮ ಸದಸ್ಯರು, ಅವರು ನನಗೆ ಗೊತ್ತಿಲ್ಲ, CR Chandrashekhar ಅವರಿಗೆ ತುಂಬ ಪರಿಚಯಸ್ಥರಂತೆ. CR Chandrashekhar ಅಂದರೆ WHOಗೆ ಅಂದರೆ ವಿಶ್ವ ಆರೋಗ್ಯ ಸಲಹೆಗೆ ಸಮಿತಿ, ಸಲಹಾ ಸಮಿತಿ ಸದಸ್ಯರು, ವಿಶ್ವ ಆರೋಗ್ಯ ಸಂಸ್ಥೆಗೆ ಸಲಹಾ ಸಮಿತಿ ಸದಸ್ಯರಾಗಿದ್ದಾರೆ, ಖ್ಯಾತ ಮನೋಶಾಸ್ತ್ರ ವೈದ್ಯರಾಗಿದ್ದಾರೆ.
ಸದಸ್ಯರು.
ಅಂತ ಅವ್ರನ್ನ ಕರೆದ್ಬಿಟ್ಟಿದ್ದಾರೆ. ಪದ್ಮಶ್ರೀ ಬಿರುದಾಂಕಿತರು ಅವರು, ಪುರಸ್ಕೃತರು, ಅವರು ಬರ್ತಾ ಇದ್ದಾರೆ. ನಮಗಿದೊಂದು ತುಂಬ ಹೆಮ್ಮೆಯ ವಿಷಯ. ಅವ್ರು ಬಂದು ಪ್ರಶ್ನೋತ್ತರ ಎಲ್ಲ ಕಾರ್ಯಕ್ರಮ ಇರುತ್ತೆ. ಪ್ರತಿ ತಿಂಗಳು ನಾಲ್ಕನೇ ವಾರ ನಾವು ಶನಿವಾರ, ನಾಲ್ಕನೇ ಶನಿವಾರ ಮಾಡ್ತಾಯಿದ್ವಿ. ಅದೇ ಥರ ಈ ಸರ್ತಿ 27/9/2025 ಶನಿವಾರ ಬಂತು. ಇನ್ನೇನು ಇವತ್ತು ಬುಧವಾರ.